ನಮಸ್ಕಾರ, ತುಮಕೂರಿಂದ ಚಂದ್ರು. ಇದು ನೋಡಿ, ನಾವು ಇಲ್ಲಿ ತೋರಿಸ್ತಾ ಇರೋದು ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ಪ್ರಧಾನ ಕಚೇರಿ, ಹೆಡ್ ಆಫೀಸ್ ತುಮಕೂರು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಮುಂದೆಗಡೆ ಹೋದರೆ ನಮಗೆ ಸ್ಟೇಷನ್ ಸಿಗುತ್ತೆ. ಈ ಕಡೆ ಬಲಗಡೆ ಹೋದರೆ ಶಿಕ್ಷಣ ಮತ್ತು ತರಬೇತಿ ಕೇಂದ್ರ ಸಿಗುತ್ತೆ. ಅದಕ್ಕಿಂತ ಮುಂದೆ ಹೋದರೆ BEO office ಸಿಗುತ್ತೆ. ಇಲ್ಲಿ ನಮ್ಮ ಈ ಬ್ಯಾಂಕ್ ಪಕ್ಕದಲ್ಲಿ ಹೋದರೆ ಪೋಲೀಸ್ ಸ್ಟೇಷನ್ ಸಿಗುತ್ತೆ. ನೋಡಿ, ಇಲ್ಲಿ ಬಹುಶಃ ನೋಡಿ ಓಪನ್ ಆಗಿದೆ. ನೋಡಿ, ಇದು ಓಪನ್ ಆಗಿ ಹೋಗ್ತಾ ಇದೆ. ನೋಡಿ, ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದು ನೇರವಾಗಿ ನೋಡಿ. ನೋಡಿ, ಯಾರಿಗೆ ಹೇಳಬೇಕು ಯಾರಿಗೆ ಬಿಡಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಸಾರ್ವಜನಿಕರು ಕಕ್ಕಾಬಿಕ್ಕಿ ಆಗಿಬಿಟ್ಟಿದ್ದಾರೆ. ನೋಡಿ, ಇದು ನಾವು ತೋರಿಸ್ತಾ ಇದ್ದೀವಿ. ಏನಿಲ್ಲ, ಹೋಗೋದು ಹೋಗ್ತಾ ಇರುತ್ತೆ, ಬರೋದು ಬರ್ತಾ ಇರುತ್ತೆ. ಸಾರ್ವಜನಿಕರು ಏನಿಲ್ಲ, ಅವ್ರ ಪಾಡಿಗೆ ಅವ್ರ ಗಾಡೀಲಿ ಹೋಗ್ತಾರೆ. ಇದೇನು ನಡ್ಕೊಂಡು ಹೋಗೋರಿ ತಾನೆ, ಇಲ್ಲಿ ಗಲೀಜಿದೆ ಅಲ್ಲಿ ಗಲೀಜಿದೆ ಅಂತೇಳಿ ಬೊಂಬಡಿ ಹೊಡ್ಕೊಳ್ಳೋದು. ನೋಡಿ, ಇದು ನೋಡಿ, ಹಾಂ, ಇಲ್ಲಿ ನೋಡ್ರಿ, ಈ ಇಲಾಖೆ ಇದೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪ್ರಾಂಶುಪಾಲರು ಹಾಗೂ ಉಪನಿರ್ದೇಶಕರು, ಅಭಿವೃದ್ಧಿ ಕಚೇರಿ. ನೋಡಿ, ಒಳ್ಳೊಳ್ಳೆ ಹೆಸರುಗಳು, ಒಳ್ಳೊಳ್ಳೆ ಮಹಾನುಭಾವರ ಕಚೇರಿಗಳವೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ, ಇದಕ್ಕೆಲ್ಲ ಏನು ಪರಿಹಾರ ಹೇಳಿ ನೋಡ್ರಿ. ಇದು ನಗರ ಪೊಲೀಸ್ ಠಾಣೆ ತುಮಕೂರು. ನೋಡಿ ನೋಡಿ, ನಾನು ತೋರಿಸ್ತೇನೆ, ನ್ಯಾಚುರಲ್ ಇದು ಇವತ್ತಿಂದು. ಇಲ್ಲಿ ಜನ ಹೇಳ್ತಾರೆ, ನೋಡಿ Chandranna, ಅಲ್ಲಿ ಅದೈತೆ, ಇಲ್ಲಿ ಇದೈತೆ, ನೋಡಿ ಸ್ವಾಮಿ ಒಂಚೂರು ಮಾಡ್ಕೊಡಪ್ಪ, ಹೇಳಪ್ಪ. ನೋಡಿ, ಇದು ಯುಜಿಡಿ ಓಪನ್ ಆಗಿರೋದು ನೋಡಿ. ಇದು ಆಲ್ರೆಡಿ ನೋಡಿ, ಯುಜಿಡಿ ಪೊಲೀಸ್ ಸ್ಟೇಷನ್ ಮುಂದೆಗಡೆನೇ ಇದೆ. ಪಾಪ ಮಹಾನುಭಾವರು ಯಾರು ನೋಡಲ್ಲ, ಅವ್ರವ್ರ ಕೆಲಸ ಅವ್ರವ್ರಿಗೆ ಅಷ್ಟೇ. ಯುಜಿಡಿ ಹೋದ್ರೇನು, ಯುಜಿಡಿ ಬಂದರೆ ನಮ್ಗೇನಾಗಬೇಕಾಗಳೆ, ಬೇಕಾದನ್ನು ಮಾಡ್ತಾನೆ, ಬೇಡ ಬಿಡ್ತಾನೆ. ಮಹಾನಗರ ಪಾಲಿಕೆಯವರೇ, ಎಚ್ಚೆತ್ಕೊಂಡು ಈ UGDಯನ್ನು ಸರಿ ಮಾಡ್ರಪ್ಪ ತಂದೆ, ನಿಮ್ಮ ಪಾದಗಳಿಗೆ ಬಿದ್ದು ಬೇಡ್ಕೊಂತೀವಿ ನಾವು ಜನರ ಪರವಾಗಿ. ನಮಗೂ ಸಾಕಾಗೋಗ್ಬಿಟ್ಟಿದೆ. ನೋಡಿ, ಯುಜಿಡಿ ನೋಡಿ ಹೋಗ್ತಾ ಇದೆ. ನೋಡಿ, ಇಲ್ಲಿ ಪೊಲೀಸ್ ಸ್ಟೇಷನ್ ಮುಂದೆಗಡೆಯಿಂದ ಶುರುವಾಗಿದ್ದು ಕೆಳಗಡೆ ಹೋಗ್ತಾ ಇದೆ. ಇನ್ನೇನು ಇದು ಕೂಡ ಅಷ್ಟೇ, ಇನ್ನೊಂದು 2 ಅವರ್ಸ್ 3 ಅವರ್ಸಲ್ಲಿ ಸೀದಾ ಯಾವ ಕಡೆ ಹೋಗುತ್ತೆ ಅಂತಂದರೆ, ಇಲ್ಲಿ ಬ್ಯಾಂಕ್ ಒಳಗಡೆ ಪೈಪ್ ಒಂದು ಹಾಕಿದ್ದಾರೆ ಇಲ್ಲಿ ಚರಂಡಿಗೆ, ಅಲ್ಲಿ ಹೋಗ್ತಾ ಇದೆ. ಇದೇನಾದ್ರು ಮಿಸ್ ಆಗ ಪೈಪ್ ಏನು ಚರಂಡಿಯನ್ನು ಕಟ್ಕಂತು ಅಂತಂದರೆ ಸೀದಾ Red Cross building bus stand. ಈ ಕಡೆಯಿಂದ ಇದು ಹೋಗುತ್ತೆ, ಆ ಕಡೆಯಿಂದ SBM ಕಡೆಯಿಂದ ಒಂದು ಓಪನಿಂಗ್ ಆಗಿ ಆ ಕಡೆ ಬರ್ತಾ ಇದೆ. ಆಯ್ತಲ್ಲ ನಮ್ಮ ಜನಗಳ ಪರಿಸ್ಥಿತಿ. ಟ್ಯಾಕ್ಸ್ ಕಟ್ತಾರೆ, ಎಲ್ಲ ಕಟ್ತೀವಲ್ಲ ಸ್ವಾಮಿ, ಓಡಾಡೋಕೆ ಒಂದಿಷ್ಟು ರೋಡ್ ಕೊಡಲ್ವಲ್ಲಪ್ಪ ನಮಗೆ, ಫುಟ್ಪಾತ್ ಕೊಡಿ ಸ್ವಾಮಿ ನಮ್ಗೆ ಓಡಾಡಲಿಕ್ಕೆ. ನೋಡಿ, ಇದೆಲ್ಲ ನೋಡಲಿ ನಮ್ಗೆ ಅಸಹ್ಯ ಆಗ್ತಾಯಿದೆ. ತಾವು ದಯಮಾಡಿ ಇಲ್ಲಿ ಏನಿದೆಯೋ ಇದನ್ನು ಸರಿಪಡಿಸ್ರಪ್ಪ. ಸಾರ್ವಜನಿಕರು ನಮಗೆ ಕೇಳ್ತಾರೆ, ನಾವೇನು ದೊಡ್ಡ ಮನುಷ್ಯ ಅಲ್ಲ ಇದರಲ್ಲಿ, ಏನೋ ಸಮಾಜ ಸೇವೆಯಲ್ಲಿ ಒಂದು ಕೆಲಸ ಮಾಡ್ತಾನೆ, ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾನೆ ಹುಡುಗ ಅಂತೇಳಿ ನನಗೊಂದು ಹೇಳ್ತಾರಪ್ಪ. ನಾವು ಏನು ಮಾಡೋಣ ಹೇಳ್ರಿ, ನಮಗೂ ಸೋತ್ ಸಾಕಾಗೋಗ್ಬಿಟ್ಟಿದೆ. ನೋಡಿ ಯುಜಿಡಿ ನೋಡಿ, ಇದೆಲ್ಲ ನೋಡಿ, ಎಲ್ಲ ಹಾಳಾಗಿದೆ. ಯುಜಿಡಿ ಹೋಗ್ತಾ ಇದೆ, ಸರಿ ಮಾಡೋರೇ ಇಲ್ಲ, ಆ ಸ್ಥಿತಿಲಿ ಬಂದ್ಬಿಟ್ಟಿದ್ದಾರೆ ನಮ್ಮ ಮಹಾನಗರ ಪಾಲಿಕೆಯವರು. ಆದ್ದರಿಂದ ತಾವು ದಯಮಾಡಿ ಈ ಎರಡೂ ಕಡೆ ನಾವೇನು ತೋರಿಸ್ತಾ ಇದೀವೋ ತಾವು ಯಾವುದೇ ರೀತಿ ಜನಗಳಿಗೆ ತೊಂದರೆ ಕೊಡ್ದಂಗೆ ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಹೋಗ್ರಪ್ಪ. ನಾವು ನಿಮ್ಮ ಕೈ ಮುಗಿದು ಬೇಡ್ಕೊಂತ ಇದ್ದೀವಿ. ಇದೊಂದು ಯುಜಿಡಿ ಪೊಲೀಸ್ ಸ್ಟೇಷನ್ ಮುಂದೆಗಡೆ ಯುಜಿಡಿ, ನಂತರ ಎಸ್ಬಿಐ ಬ್ಯಾಂಕ್ ಮುಂದೆಗಡೆ ಇರೋಂಥ ಯುಜಿಡಿಯನ್ನು ಕ್ಲೀನ್ ಮಾಡ್ರಪ್ಪ. ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿಬಿಡ್ತೀವಿ, ನಮಗೇನು ಅವಮಾನ ಏನಿಲ್ಲ. ಕೆಲಸ ಆಗಬೇಕು ಅಂದರೆ ಹೇಳ್ತಾರೆ ಹಿರಿಯರು, ಕತ್ತೆ ಕಾಲು ಹಿಡಿಬೇಕಂತೆ. ಆ ಥರ ನಾವು ಹಿಡಿತಾ ಇದ್ದೀವಪ್ಪ. ಏನೋ ಒಂದು ತಪ್ಪು ಅಂದ್ಕೊಳ್ಳೋ ಸ್ಥಿತಿಗೆ ಬರಬೇಡಿ ತಾವು, ದಯಮಾಡಿ ಈ ಸರಿ ಮಾಡ್ರಪ್ಪ. ಮಹಾನಗರ ಪಾಲಿಕೆಯವರೇ, ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಇತ್ತ ನೋಡಿ. ಇದರ ಜೊತೆಯಲ್ಲಿ 13 ಜಿಲ್ಲೆಗಳಲ್ಲಿ ಪ್ರಕೃತಿ ಹೋರಾಟ ನಡೀತಾ ಇದೆ. ಪ್ರಕೃತಿ ಹೋರಾಟ ಅಂದರೆ ಗೊತ್ತಲ್ಲ, ಪ್ರಕೃತಿಯ ಮುಂದೆ ನಾವ್ಯಾರು ಅಲ್ಲ. ಮಳೆ ಅಬ್ಬರ, ಹಲವಾರು ಜಲಪ್ರಳಯ ಆಗ್ತಾ ಇದೆ. ಆ ಕಡೆ ಗಮನ ಹರಿಸಿ. ಮೈಸೂರಿನಲ್ಲಿ ಏನೂ ಆಗಲ್ಲ, 1 ಎಕರೆ 2 ಎಕರೆ ಯಾವ ನುಂಗಿರು ಏನೂ ಆಗಲ್ಲ, ದೇವ್ರು ಕೊಡೋನ್ ಕೊಡ್ತಾನೆ ಇರ್ತಾನೆ. ಬೆಂಗಳೂರಲ್ಲಿ ನುಗ್ಗಿರು ಏನೂ ಆಗಲ್ಲ. ಆ ಕಡೆ ಗಮನ ಹರಿಸಪ್ಪ ಮಹಾನುಭಾವರೇ, ಆ ಕಡೆ ಗಮನ ಹರಿಸಿ. 13 ಜಿಲ್ಲೆಗಳು ತತ್ತರಿಸಿ ಸಾಯ್ತಾ ಇದ್ದಾರೆ, ಆ ಕಡೆ ಗಮನ ಹರಿಸಿ ಬಂಧುಗಳೇ. ಈ ಥರ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ತಾವು ದಯಮಾಡಿ ನಿಮ್ಮ ನಿಮ್ಮ ಕೆಲಸದಲ್ಲಿ ನೀವು ಪಾರಂಗತರಾಗಿ ಸ್ವಾಮಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ.